ಸ್ನೇಹಿತರೆ, ಎಲ್ಲರೂ ಕೂಡ ಇಂದಿನ ಕನ್ನಡ ಸಾಹಿತ್ಯ ತರಗತಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 8ನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಚಂದ್ರಶೇಖರ ಕಂಬಾರ ಅವರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಇಂದಿನ ತರಗತಿಗೆ ಹೋಗುವ ಮುನ್ನ ಒಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರ ಏನು ಅಂತಂದರೆ, ನೀವು ಇನ್ ಕೇಸ್ ಚಂದ್ರಶೇಖರ ಕಂಬಾರ ಅಂತ ಏನಾದರೂ ಯೂಟ್ಯೂಬಲ್ಲಿ ಟೈಪ್ ಮಾಡಿ ಸಿಗಲಿಲ್ಲ ಅಂತಂದರೆ, ನೀವು Ananthagnanadhare ಅಂತ ಹಾಕಿ ನಿಮ್ಗೆ ಯಾವ ಟಾಪಿಕ್ ಬೇಕೋ ಆ ಹೆಸರನ್ನು ಹಾಕಿದ್ರೆ ನಿಮಗೆ ಓಪನ್ ಆಗುತ್ತೆ ಲಿಂಕ್ ಅಂತ ಹೇಳ್ತಾ ಸ್ನೇಹಿತರೆ, ನೀವು Ananthagnanadhare ಛಂದಸ್ಸು, Ananthagnanadhare ಸಂಪೂರ್ಣ ವ್ಯಾಕರಣ, Ananthagnanadhare ಅಲಂಕಾರ ಅಂತೇಳಿ ನಿಮ್ಗೆ ಯಾವ ಟಾಪಿಕ್ ಬೇಕೋ ನೋಡಿ, ಆ ರೀತಿ ಸಿಗಲಿಲ್ಲ ಅಂದರೆ ಆ ರೀತಿ ಟೈಪ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ತರಗತಿಗೆ ಹೋಗೋಣ. ಇಂದಿನ ತರಗತಿಯಲ್ಲಿ ನಾವು ಆಲ್ರೆಡಿ ಹೇಳಿದಾಗೆ 8ನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಕಂಬಾರರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ನಾವು KPSC, KAನವರು ನಡೆಸ್ತಕ್ಕಂಥ ಎಲ್ಲ ರೀತಿಯ SDA, FDA, village accountant, PDO, PSTR, GPSTR, HSTR, NET, SLET, police, ಜೊತೆಗೆ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಜೊತೆಗೆ ಬ್ಯಾಂಕಿಂಗ್ ಎಕ್ಸಾಮ್ಗಳಲ್ಲೂ ಕೂಡ ಕನ್ನಡ ಸಂಬಂಧಿತ ಪರೀಕ್ಷೆಗಳನ್ನ ನಡೆಸ್ತಾ ಇದ್ದಾರೆ. ಇದಕ್ಕೂ ಕೂಡ ನಿಮಗೆ ಉಪಯುಕ್ತವಾದ ಮಾಹಿತಿ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಚಂದ್ರಶೇಖರ ಕಂಬಾರ ಅವರ ಭಾವಚಿತ್ರ ನೋಡಿದಿರಿ. ನೆಕ್ಸ್ಟ್ ಇವರ ಜನನ ಬಂದು 2/1/1937ರಲ್ಲಿ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಗೋಟಗೆರೆಯಲ್ಲಿ ಜನಿಸ್ತಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಗೋಟಗೆರೆಯಲ್ಲಿ ಜನಿಸ್ತಾರೆ. ತಂದೆ ಬಸವಣ್ಣಪ್ಪ ಕಂಬಾರ, ತಾಯಿ ಚೆನ್ನಮ್ಮ ಅಂತ ಹೇಳಿ. ವಿದ್ಯಾಭ್ಯಾಸ ಬಂದು MA PhD ಪದವಿಯನ್ನು ಪಡೀತಾರೆ. ವೃತ್ತಿ ಬಂದು ಒಬ್ಬ ಕವಿಯಾಗಿರ್ತಾರೆ, ನಾಟಕಕಾರ, ಜಾನಪದ ತಜ್ಞ, ನಟ, ನಿರ್ದೇಶಕ, ಹೀಗೆ ಸಾಕಷ್ಟು ರಂಗಗಳಲ್ಲಿ ಇವರು ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಿದ್ದಾರೆ. ಜೊತೆಗೆ 2010ರಲ್ಲಿ ಇವರಿಗೆ ಪ್ರಮುಖವಾಗಿ ಜ್ಞಾನಪೀಠ ಪ್ರಶಸ್ತಿ ಅನ್ನೋದು ಲಭಿಸುತ್ತೆ ಇವರ ಸಮಗ್ರ ಸಾಹಿತ್ಯಕ್ಕಾಗಿ. ಇವರ ಎಲ್ಲ ಸಾಹಿತ್ಯ ಒಂದು ಕೃಷಿಯನ್ನು ಗಮನದಲ್ಲಿಟ್ಟುಕೊಂಡು 2010ರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇಸ್ವಿಯನ್ನು ನೆನಪಿಟ್ಕೊಳ್ಳಿ. ಮಹಾಕಾವ್ಯ ಚಕೋರಿ ಅಂತೇಳಿ ಇವರು ಮಹಾಕಾವ್ಯ ಬರೆದಿದ್ದಾರೆ. ನೆಕ್ಸ್ಟ್ 2019ರಲ್ಲಿ ಧಾರವಾಡದಲ್ಲಿ ಜರುಗಿದ 84ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ಈ ಪಾಯಿಂಟನ್ನು ನೆನಪಿಟ್ಕೊಳ್ಳಿ. 84ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಧಾರವಾಡದಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ಭಾರತೀಯ ಭಾಷೆಗಳಲ್ಲಿಯೇ ಮೊಟ್ಟ ಮೊದಲನೆಯದಾದ ಕನ್ನಡ ಜಾನಪದ ವಿಶ್ವಕೋಶವನ್ನು ಅಂದರೆ ನಿಘಂಟನ್ನು ಸಂಪಾದಿಸಿದವರು ಯಾರು ಅಂತಂದರೆ ಚಂದ್ರಶೇಖರ ಕಂಬಾರರು. ಜೊತೆಗೆ ಇವರು ಆಲ್ರೆಡಿ ನಿಮಗೆ ಗೊತ್ತೇ ಇದೆ, 8ನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಅಂತಲೂ ಕೂಡ. 1992ರಲ್ಲಿ ಕನ್ನಡ ವಿಶ್ವವಿದ್ಯಾನಿಲಯದ ಹಂಪಿ ಅದರ ಪ್ರಥಮ ಕುಲಪತಿಗಳಾಗಿರ್ತಾರೆ. ಮೊಟ್ಟ ಮೊದಲ ಕುಲಪತಿಗಳು ಕೂಡ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ಆ ಕುಲಪತಿಗಳಾಗಿರ್ತಾರೆ. 1991ರಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ ಸ್ಥಾಪನೆ ಆಗಿರುತ್ತೆ. ನೆಕ್ಸ್ಟು ಸಿರಿಸಂಪಿಗೆ ಅನ್ನೋ ಕೃತಿಗೆ 1991ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸುತ್ತೆ. ಈ ಪಾಯಿಂಟನ್ನು ಕೂಡ ನೆನಪಿಟ್ಕೊಳ್ಳಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾವಾಗ ಅಂದರೆ 1991 ಸಿರಿಸಂಪಿಗೆ. ನೆಕ್ಸ್ಟು ಇದಾದಮೇಲೆ ಇವರ ಕವನ ಸಂಕಲನಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಮುಳುಗು, ಹೇಳುತ್ತೇನೆ ಕೇಳ 1964ರಲ್ಲಿ ಪ್ರಕಟ ಆಗುತ್ತೆ. ತಕರಾರಿನವರು, ಸಾವಿರದ ನೆರಳು 1964ರಲ್ಲಿ ಪ್ರಕಟವಾಗುತ್ತೆ. ಬೆಳ್ಳಿ ಮೀನು, ನೆಕ್ಸ್ಟ್ ಅಕ್ಕುಕ್ಕು, ಇವಿಷ್ಟು ಕೂಡ ಇವರ ಕವನ ಸಂಕಲನಗಳು. ಸ್ನೇಹಿತರೆ, ತುಂಬ ಪ್ರಮುಖವಾಗಿ ನಾವು ಗಮನಿಸಬೇಕಾಗುತ್ತೆ, ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ, ಇಲ್ಲಿ ಮಾಡೋದು ಬೇಡ. ಯಾಕೆ ಅಂತಂದರೆ ಅವರ ಕವನ ಸಂಕಲನಗಳು, ಕಾದಂಬರಿ, ನಾಟಕಗಳು ಇವುಗಳ ಆಧಾರದ ಮೇಲೆ ಏನು ಮಾಡ್ತಾರೆ ಅಂದರೆ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ಮುಳುಗು, ಹೇಳತೇನ ಕೇಳ, ತಕರಾರಿನವರು, ಸಾವಿರದ ನೆರಳು, ಬೆಳ್ಳಿ ಮೀನು, ಅಕ್ಕುಕ್ಕು ಇವಿಷ್ಟು ಕೂಡ ಇವರ ಕವನ ಸಂಕಲನಗಳಾಗಿರ್ತವೆ. ನೆಕ್ಸ್ಟ್ ಇವರ ಕಾದಂಬರಿಗಳು ಏನಂತಂದರೆ ಕರಿಮಾಯಿ, ಸಿಂಗಾರವ್ವ ಮತ್ತು ಅರಮನೆ. ಸಿಂಗಾರವ್ವ ಅಂತಕ್ಕಂಥದ್ದು 2003ರಲ್ಲಿ ಅತ್ಯುತ್ತಮ ಚಿತ್ರವೆಂದು ರಾಷ್ಟ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ಈ ಸಿಂಗಾರವ್ವ ಏನಾಗಿದೆ, ಚಲನಚಿತ್ರ ಕೂಡ ಆಗಿದೆ, ಇದಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿದೆ. ನೆಕ್ಸ್ಟ್ GK ಮಾಸ್ತರ ಪ್ರಣಯ ಪ್ರಸಂಗ ಅಂತಕ್ಕಂಥದ್ದು ಕೂಡ ಇವರ ಮತ್ತೊಂದು ಕಾದಂಬರಿ. ಅಣ್ಣ ತಂಗಿ ಇವರ ಇನ್ನೊಂದು ಕಾದಂಬರಿಯಾಗಿದೆ. ಕರಿಮಾಯಿ, ಸಿಂಗಾರವ್ವ ಮತ್ತು ಅರಮನೆ, GK ಮಾಸ್ತರ ಪ್ರಣಯ ಪ್ರಸಂಗ, ಅಣ್ಣ ತಂಗಿ ಇವಿಷ್ಟು ಇವರ ಕಾದಂಬರಿಗಳಾಗಿದ್ದಾವೆ. ನೆಕ್ಸ್ಟು ಇವರ ನಾಟಕಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಚಾಳೇಶ ಮತ್ತು ನಾರ್ಸಿಸಸ್ ಅಂತಕ್ಕಂಥದ್ದು ಇವರ ನಾಟಕ. ಬೆಂಬತ್ತಿದ ಕಣ್ಣು, ಪುಷ್ಪರಾಣಿ, ಹುಲಿಯ ನೆರಳು, ಬೆಪ್ಪು ತಕ್ಕಡಿ ಬೋಳೆಶಂಕರ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದನ್ನು ಆಲ್ರೆಡಿ ಹಿಂದೆ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಬೆಪ್ಪು ತಕ್ಕಡಿ ಬೋಳೆಶಂಕರ ಇದು ಯಾರ ನಾಟಕ ಅಂತೇಳಿ. ನೆಕ್ಸ್ಟು ತುಕ್ರನ ಕನಸು, ಸಿರಿಸಂಪಿಗೆ ಆಲ್ರೆಡಿ ಹೇಳಿದ್ದೀವಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಜೋಕುಮಾರಸ್ವಾಮಿ ತುಂಬ ಇಂಪಾರ್ಟೆಂಟ್, ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂಗಿ ಮ್ಯಾಲಂಗಿ, ಅಂಗಿ ಮೇಲೆ ಮತ್ತೊಂದು ಅಂಗಿ ಅಂತೇಳಿ ಅಂಗಿ ಮ್ಯಾಲಂಗಿ. ನೆಕ್ಸ್ಟು ಕಿಟ್ಟಿಯ ಕತೆ, ಜೈ ಸಿದ್ದನಾಯಕ, ಆಲಿಬಾಬಾ, ಕಾಡು ಕುದುರೆ, ಇದಕ್ಕೆ ಕಾಡು ಕುದುರೆ ಓಡಿ ಬಂದಿತ್ತ ಅಂತ ಹಾಡಿದೆಯಲ್ಲ ಆ ಒಂದು ಇದು ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ 1978ರಲ್ಲಿ ಇದಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿದೆ ಕಾಡು ಕುದುರೆ ಇದಕ್ಕೆ. ಇವಿಷ್ಟು ಕೂಡ ಇವರ ನಾಟಕಗಳು ಸ್ನೇಹಿತರೆ ನೋಡ್ಕೊಳ್ಳಿ. ಚಾಳೇಶ ಮತ್ತು ನಾರ್ಸಿಸಿಸ್, ಬೆಂಬತ್ತಿದ ಕಣ್ಣು, ಪುಷ್ಪರಾಣಿ, ಹುಲಿಯ ನೆರಳು, ಬೆಪ್ಪು ತಕಡಿ ಬೋಳೆಶಂಕರ, ತುಕ್ರನ ಕನಸು, ಸಿರಿಸಂಪಿಗೆ ಜೋಕುಮಾರಸ್ವಾಮಿ. ಸಿರಿಸಂಪಿಗೆ ಜೋಕುಮಾರಸ್ವಾಮಿ ಮೇಲಂತೂ ಸಾಕಷ್ಟು ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂಗಿ ಮೇಲಂಗೆ, ಕಿಟ್ಟಿಯ ಕತೆ ಇದನ್ನು ಕೂಡ ಕೇಳಿದ್ದಾರೆ. ಜೈ ಸಿದ್ದನಾಯಕ, ಅಲಿಬಾಬಾ ಇದನ್ನು ಕೂಡ ಕೇಳಿದ್ದಾರೆ. ಅಲಿಬಾಬಾ, ಕಾಡು ಕುದುರೆ ಇವಿಷ್ಟು ಕೂಡ ಇವರ ಪ್ರಮುಖವಾಗಿರ್ತಕ್ಕಂಥ ನಾಟಕಗಳು. ಜೊತೆಗೆ ಇನ್ನೂ ಒಂದಷ್ಟು ನಾಟಕಗಳಿದ್ದಾವೆ. ಅದರಲ್ಲಿ ನಾಯಿ ಕತೆ ಅಂತಕ್ಕಂಥದ್ದು ಮತ್ತೊಂದು ನಾಟಕ, ಕರೋಕರ ಅಂತಕ್ಕಂಥದ್ದು. ನೆಕ್ಸ್ಟ್ ಮತಾಂತರ, ಭಾರತಾಂಬೆಯನ್ನು ಕುರಿತಾಗಿರ್ತಕ್ಕಂಥ ನಾಟಕ ಆಗಿದೆ. ನೆಕ್ಸ್ಟ್ ಹರಕೆಯ ಕುರಿ, ಶಿವರಾತ್ರಿ, ಇವಿಷ್ಟು ಕೂಡ ಇವರ ನಾಟಕಗಳು. ಇದರ ಜೊತೆಗೆ ಇವು ಕೂಡ ನಾಟಕಗಳಾಗಿದ್ದಾವೆ. ನಾಯಿ ಕತೆ, ಕರೋಕರ, ಮತಾಂತರ, ಹರಕೆಯ ಕುರಿ, ಶಿವರಾತ್ರಿ. ಈ ಶಿವರಾತ್ರಿ ಅನ್ನೋದು ಇತ್ತೀಚಿನ ಎಕ್ಸಾಮಲ್ಲಿ ಕೂಡ ಪ್ರಶ್ನೆಯನ್ನು ಕೇಳಿದರು. ನೆಕ್ಸ್ಟ್ ಇದಾದಮೇಲೆ ಮಹಾಕಾವ್ಯ ಚಕೋರಿ ಅಂತೇಳಿ, ಚಕೋರಿ ಅನ್ನೋದು ಇವರ ಮಹಾಕಾವ್ಯ ಆಗಿದೆ. ಇದಿಷ್ಟು ಕೂಡ ಇವರ ಸಾಹಿತ್ಯ ಕೃಷಿ ವಲಯದಲ್ಲಿ. ನೆಕ್ಸ್ಟ್ ಇದಾದಮೇಲೆ ಜಾನಪದ ಸಂಗ್ರಹಗಳನ್ನು ಕೂಡ ಒಂದಷ್ಟು ಮಾಡಿದ್ದಾರೆ. ನಮ್ಮ ಜಾನಪದ ಅಂತೇಳಿ ಉತ್ತರ ಕನ್ನಡದ ರಂಗಭೂಮಿ, ಬಣ್ಣಿಸಿ ಆಂಡಾವ, ನನ್ನ ಬಳಗ, ಉತ್ತರ ಕರ್ನಾಟಕದ ಜಾನಪದ, ರಂಗಭೂಮಿ ಬಯಲಾಟಗಳು, ಸಂಗ್ಯಾಬಾಳ್ಯ, ಇದು ಸಿನಿಮಾ ಕೂಡ ಆಗಿದೆ ಸಂಗ್ಯಾಬಾಳ್ಯ, ನೋಡ್ಕೊಳ್ಳಿ. ನೆಕ್ಸ್ಟು ಲಕ್ಷಾಪತಿ ರಾಜನ ಕತೆ, ಮಾತಾಡು ಲಿಂಗವೇ, ಬೇಡರ ಹುಡುಗ ಮತ್ತು ಗಿಳಿ, ಬೇಡರ ಹುಡುಗ ಮತ್ತು ಗಿಳಿ, ಕಾಸಿಗೊಂದು ಸೇರು, ನಮ್ಮ ಜಾನಪದ, ಕನ್ನಡ ನಾಟಕ ಸಂಪುಟ. ಇವಿಷ್ಟು ಕೂಡ ಇವರ ಜಾನಪದ ಸಂಗ್ರಹಗಳಾಗಿದ್ದಾವೆ, ನೆನ್ಪಿಟ್ಕೊಳ್ಳಿ. ಇದರಲ್ಲಿ ಸಂಗ್ಯಾಬಾಳ್ಯ, ಕಾಸಿಗೊಂದು ಸೀರೆ, ನೆಕ್ಸ್ಟ್ ಮಾತಾಡು ಲಿಂಗವೇ, ಇವೆಲ್ಲವನ್ನೂ ಕೂಡ ತುಂಬ ಪ್ರಮುಖವಾಗಿರ್ತಕ್ಕಂಥವು. ಜೊತೆಗೆ ಇಂದಿನ ಪರೀಕ್ಷೆಗಳಲ್ಲಿ ಇವುಗಳ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತ ಹೇಳ್ತಾ ಸ್ನೇಹಿತರೆ. ನೆಕ್ಸ್ಟ್ ಮುಂದೆ ಹೋಗೋಣ. ಇವರಿಗೆ ಪ್ರಶಸ್ತಿಗಳು ಮತ್ತು ಗೌರವಗಳು ಏನೇನು ಸಂದಿದ್ದಾವೆ ಅಂತೇಳಿ 1988ರಲ್ಲಿ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸುತ್ತೆ. 1991ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನೆನ್ಪಿಟ್ಕೊಳ್ಳಿ, ಸಿರಿಸಂಪಿಗೆ ಯಾರಂದರೆ ಚಂದ್ರಶೇಖರ ಕಂಬಾರ. ನೆಕ್ಸ್ಟ್ ವರ್ಧಮಾನ ಪ್ರಶಸ್ತಿ ಜೈಸಿದ್ದನಾಯಕ ಕೃತಿಗೆ, ಕೇರಳದ ಕುಮಾರನ್ ಆಶನ್ ಪ್ರಶಸ್ತಿ ಸಾವಿರ ನೆರಳು ಕೃತಿಗೆ. ನೆಕ್ಸ್ಟು 1983ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕಬೀರ್ ಸಮ್ಮಾನ್ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಸಿಂಗಾರವ ಕೃತಿಗೆ ರಾಷ್ಟ್ರ ಪ್ರಶಸ್ತಿ ಅಂತ ಹೇಳಿದ್ವಲ್ಲ, ಸಿನಿಮಾ ಆಗಿದೆ ಅಂತೇಳಿ, ಅದು 2003ರಲ್ಲಿ. 2012ರಲ್ಲಿ ದ ರಾ ಬೇಂದ್ರೆ ಪ್ರಶಸ್ತಿ ಲಭಿಸುತ್ತೆ. 2010ರಲ್ಲಿ ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಜ್ಞಾನಪೀಠ ಪ್ರಶಸ್ತಿ ಸಮಗ್ರ ಸಾಹಿತ್ಯಕ್ಕಾಗಿ. ನೆಕ್ಸ್ಟ್ 2018ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸುತ್ತೆ. ನೆಕ್ಸ್ಟ್ ಇದಾದಮೇಲೆ 2019ರಲ್ಲಿ ಧಾರವಾಡದಲ್ಲಿ ಜರುಗಿದ 84ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ, ಅವಶ್ಯಕತೆ ಇದ್ದರೆ ನೋಡ್ಕೊಳ್ಳಿ ಸ್ನೇಹಿತರೆ, ಬೇಕಾಗುತ್ತೆ ಪರೀಕ್ಷಾ ದೃಷ್ಟಿಯಿಂದ. ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ ಜೋಕುಮಾರಸ್ವಾಮಿ ನಾಟಕಕ್ಕಾಗಿ ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ ಬರುತ್ತೆ. ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ 1980-83ರ ಅವಧಿಯಲ್ಲಿ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯ ಸದಸ್ಯರಾಗಿರ್ತಾರೆ. 1987ರಿಂದ 91ರವರೆಗೆ ಮೈಸೂರು ಕರ್ನಾಟಕ ನಾಟಕ ರಂಗಾಯಣದ ಸದಸ್ಯರಾಗಿದ್ದರು. 87ರಲ್ಲಿ ಕೋಲ್ಕತ್ತಾದ ನಂದಿಕಾರ ನಾಟಕಾರರ ಸನ್ಮಾನ್ ಪ್ರಶಸ್ತಿ ಲಭಿಸುತ್ತೆ. 81ರಲ್ಲಿ ಸಂಗೀತ ಚಿತ್ರಕ್ಕೆ ಅತ್ಯುತ್ತಮ ಚಲನಚಿತ್ರವೆಂದು ರಾಜ್ಯ ಪ್ರಶಸ್ತಿ ಕೂಡ ಲಭಿಸುತ್ತೆ. ಇದಿಷ್ಟು ಕೂಡ ಇವರಿಗೆ ಸಂದಿರ್ತಕ್ಕಂಥ ಗೌರವ ಮತ್ತು ಪ್ರಶಸ್ತಿಗಳು ಅಂತ ಹೇಳ್ತಾ ಇದರಲ್ಲಿ ಪ್ರಮುಖವಾಗಿ ಹೈಲೈಟ್ ಮಾಡಿದ್ದೀವಿ ರಾಜ್ಯೋತ್ಸವ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನೆಕ್ಸ್ಟ್ ಜ್ಞಾನಪೀಠ ಪ್ರಶಸ್ತಿ, ದ ರಾ ಬೇಂದ್ರೆ ಪ್ರಶಸ್ತಿ, ಇವು ತುಂಬ ಪ್ರಮುಖವಾಗಿರ್ತವೆ. ಜೊತೆಗೆ ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ ಜೋಕುಮಾರಸ್ವಾಮಿ ನಾಟಕಕ್ಕಾಗಿ. ಇವುಗಳನ್ನ ನೋಡ್ಕೊಳ್ಳಿ, ಎಕ್ಸಾಮ್ ಪರ್ಪಸ್ಸು ತುಂಬ ಅನುಕೂಲ ಆಗಿರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ. ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಚಂದ್ರಶೇಖರ ಕಂಬಾರರ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಜೋಕುಮಾರಸ್ವಾಮಿ ನಾಟಕದ ಕರ್ತೃ, ಇದನ್ನು ಎರಡು ಸಲ ಕೇಳಿದ್ದಾರೆ, ಎರಡಕ್ಕಿಂತ ಜಾಸ್ತಿನೇ ಕೇಳಿದ್ದಾರೆ. ನಾವು ಅನಲೈಸ್ ಮಾಡಿದಂಥ ಪತ್ರಿಕೆಗಳಲ್ಲಿ ಒಂದೆರಡು ಸಲ ಈ ಪ್ರಶ್ನೆ ಸಿಕ್ಕಿದೆ. ಜೋಕುಮಾರಸ್ವಾಮಿ ನಾಟಕದ ಕರ್ತೃ ಚಂದ್ರಶೇಖರ ಕಂಬಾರ. ಜೋಕುಮಾರಸ್ವಾಮಿ ಎಂಬುದು ಏನು ಅಂತಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಜೋಕುಮಾರಸ್ವಾಮಿ ಎಂಬುದು ಚಂದ್ರಶೇಖರ ಕಂಬಾರರ ನಾಟಕ ಆಗಿದೆ, ನೆನ್ಪಿಟ್ಕೊಳ್ಳಿ. ಸಿರಿಸಂಪಿಗೆ ನಾಟಕವನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್, ನೋಡ್ಕೊಳ್ಳಿ. ಯಾಕೆ ಅಂತಂದರೆ ನಮ್ಗೆ ಯಾವ ಥರ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದು ತುಂಬ ಪ್ರಮುಖವಾಗಿ ಈ ವಿಡಿಯೋ ಅಥವಾ ಈ ಒಂದು ಸ್ಲೈಡನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಥವಾ ಈ ಹಿಂದಿನ ಪ್ರಶ್ನೆಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಇವು ಚಂದ್ರಶೇಖರ ಕಂಬಾರರ ನಾಟಕಗಳು ಅಂತ ಹೇಳಿದ್ದಾರೆ. ನೋಡಿ, ಸಿರಿಸಂಪಿಗೆ, ತಲೆದಂಡ, ಸಂಗ್ಯಾಬಾಳ್ಯ ನಾಗಮಂಡಲ, ಸಂಗ್ಯಾಬಾಳ್ಯ ಸಿರಿಸಂಪಿಗೆ, ನಾಗಮಂಡಲ ಮತ್ತು ತಲೆದಂಡ. ಈ ರೀತಿ ಪ್ರಶ್ನೆಯನ್ನು ಕೇಳಿದಾಗ ಸಂಗ್ಯಾಬಾಳ್ಯ ಮತ್ತು ಸಿರಿಸಂಪಿಗೆ ಅಂತಕ್ಕಂಥ ಇವರ ನಾಟಕಗಳಾಗಿದ್ದಾವೆ. ನೆಕ್ಸ್ಟು ಪುರಾಣ ಮತ್ತು ಇತಿಹಾಸ ಸಂಕೇತಗಳನ್ನು ಆಧುನಿಕ ನಾಟಕದ ಸಂವಿಧಾನಕ್ಕೆ ಅಳವಡಿಸಿದ ನಾಟಕಕಾರ ಯಾರು ಅಂತಂದರೆ ಚಂದ್ರಶೇಖರ ಕಂಬಾರ ಅಂತೇಳಿ. ಚಾಳೇಶ ನಾಟಕವನ್ನು ರಚಿಸಿದವರು ಯಾರು ಅಂತ ಕೇಳಿದರೆ ಚಂದ್ರಶೇಖರ ಕಂಬಾರ ಅಂತೇಳಿ. ನೆಕ್ಸ್ಟು ಸಂಗ್ಯಾಬಾಳ್ಯ ಆಟವು ಯಾವ ಆಟ ಪರಂಪರೆಗೆ ಸೇರಿದ್ದು ಅಂತೇಳಿ. ಸಂಗ್ಯಾಬಾಳ್ಯ ಅಂತಕ್ಕಂಥದ್ದು ಯಾವ ನಾಟಕ ಪರಂಪರೆ ಅಂದರೆ ಅದು ಸಣ್ಣಾಟಕ್ಕೆ ಸಂಬಂಧಪಟ್ಟಿದ್ದಂಥದ್ದು. ನೆಕ್ಸ್ಟ್ ಚಂದ್ರಶೇಖರ ಕಂಬಾರರು ಮೂಲತಃ ಈ ಜಿಲ್ಲೆಗೆ ಸೇರಿದವರು, ಬೆಳಗಾವಿ ಜಿಲ್ಲೆಗೆ. ಚಕೋರಿ ಕೃತಿಯ ರಚನಾಕಾರರು ಚಂದ್ರಶೇಖರ ಕಂಬಾರ. ನೆಕ್ಸ್ಟು ಚಂದ್ರಶೇಖರ ಕಂಬಾರರ ನಾಟಕ ಚಾಳೇಶ ಅಂತೇಳಿ ಮತ್ತು ಇನ್ನೊಂದು ಪ್ರಶ್ನೆ ಇದೆ, ಆಪ್ಷನ್ ಕೇಳಿದರೆ ಆಪ್ಷನ್ ಕೊಟ್ಟಿಲ್ಲ. ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ಅಂತೇಳಿ ಕೇಳಿದರೆ ಇದರಲ್ಲಿ ನಮಗೆ ಗೊತ್ತಿದೆ ಚಂದ್ರಶೇಖರ ಕಂಬಾರ. ಇದಿಷ್ಟು ಈ ಚಂದ್ರಶೇಖರ ಕಂಬಾರರ ಮೇಲೆ ಇಂದಿನ ಪರೀಕ್ಷೆಗಳಲ್ಲಿ ಕೇಳಲಾದಂಥ ಪ್ರಶ್ನೆಗಳು ಸ್ನೇಹಿತರೆ. ಇನ್ನೂ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಒಂದಿಷ್ಟು ನಿಮ್ಗೆ ಯಾವ ರೀತಿ ಓದಬೇಕು ಅಂತ ಹೇಳಿ ಒಂದು ಐಡಿಯಾ ಸಿಕ್ತು ಅಂತ ಭಾವಿಸ್ತಾ, ಒಂದು ವೇಳೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಆಲ್ರೆಡಿ ಹೇಳಿದ್ದೀವಿ, ಯಾವುದೇ ವಿಡಿಯೋಗಳು ಬೇಕು ಅಂದರೆ ನಿಮಗೆ ಏನು ಮಾಡಬೇಕು, Ananthagnanadhare ಅಂತ ಹಾಕಿ ನೀವು ಟಾಪಿಕ್ ಹೆಸರನ್ನ ಹಾಕಿದ್ರೆ ಓಪನ್ ಆಗುತ್ತೆ ಯೂಟ್ಯೂಬಲ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಇಂದಿನ ತರಗತಿಗೆ ಧನ್ಯವಾದಗಳು.